So welcome back to the Roni YouTube channel guys. Actually ಇವತ್ತು ಬಂದು ಸ್ಪೆಷಲ್ ಡೇ. ಏನಕ್ಕೆ ಅಂದ್ರೆ ಇವತ್ತು ಬಂದು ಸಂಡೇ ಆಗಿರೋದ್ರಿಂದ ನನ್ನ ಹೆಂಡತಿಗೆ ನಾನ್ ವೆಜ್ ತಗೊಬಂದು ಕೊಡಬೇಕು. ಸೊ ಏನ್ ತಿಂತೀಯ ಮುದ್ದು? ಮಟನ್. ಮಟನ್ ಅಲ್ಲಿ ಏನ್ ಮಾಡ್ಕೊಡ್ತೀಯ? ಮಟನ್ ಸಾಂಬಾರ್. ಆಕ್ಚುಲಿ ಅವಳಿಗೆ ಇವಾಗ ನಾನು ತಗೊಬಂದು ಕೊಟ್ಬಿಟ್ಟು ಹೋಗ್ಬಿಡ್ತೀನಿ. ಸೊ ಅದಾದ್ಮೇಲೆ ಅವಳು ಆರಾಮಾಗಿ ಮಟನ್ ಸಾರು ಮಾಡ್ತಾಳೆ, ಮಟನ್ ಬಿರಿಯಾನಿ ಮಾಡ್ತಾಳೆ, ಅದು ಅವಳಿಗೆ ಬಿಟ್ಟಿರೋದು. ಸೊ ನೋಡೋಣ ಅವಳೇನು ಮಾಡ್ತಾಳ ಅಂತ ಅನ್ಕೊಂಡು. ಹಾಂ, ಮಟನ್ ಸಾಂಬಾರು ಫಿಕ್ಸ್ ಆ ಇಲ್ಲ ಸಾಂಬಾರ್ ಜೊತೆ ಬಿಳಿಯನ್ನ ಬೇಡ ಕಂಬುದು. ಅದಕ್ಕೆ ಇವಾಗ ಹೆಂಗಿದ್ರು ಮಶ್ರೂಮ್ ಬಿರಿಯಾನಿ ಮಾಡ್ತೀಯಲ್ವಾ, ಅದಾದ್ಮೇಲೆ ಮಧ್ಯಾಹ್ನಕ್ಕೆ ನೀನು ಮಟನ್ ಸಾಂಬಾರು ಮಾಡ್ಕೋ, ಸಂಜೆಗೆ ವೆಜ್ ಬಿರಿಯಾನಿ ಮಾಡು.
ಬಿರಿಯಾನಿ ಗೀ ರೈಸ್ ಮಾಡ್ತೀನಿ ಬಿಡಿ.
ಇವಾಗಲೂ ಅಷ್ಟು ಮಾಡು, ಗೀ ರೈಸ್ ಮಾಡ್ಬಿಡು, ಗೀ ರೈಸ್ ಜೊತೆ ಮಟನ್ ಸಾಂಬಾರು.
ಅಲ್ಲಿ ಇವ್ನು ಹೆಂಗ್ ನೋಡ್ಕೋತ
ಅಯ್ಯೋ ಕೊತ್ತು ಹಿಂಗೆ ಮಾಡ್ಕೊಂಡು ನೋಡ್ಕೊತಾವಳೆ, ಯಾರ್ದು ಮಾತಾಡ್ತಿರೋದು ಅಂತ.
ಹೆಂಗ್ ನೋಡ್ತಲ್ಲ ನಾರಾಯಣ.
ಎಲ್ಲೆಲ್ಲೇ ಗೊತ್ತು ನೋಡಿ ಹಿಂಗೆ ಮಾಡ್ಕೊಂಡು ನೋಡ್ತಾವಳೆ, ನಾನೇ ನಿಮ್ಮಪ್ಪ. ಹ್ಞೂ ಗೊತ್ತು ನನಗೆ ಅಂತಲೇ. ಇವಾಗ ಸ್ವಲ್ಪ ಸ್ವಲ್ಪ ಐಸ್ ಕಾಂಟ್ಯಾಕ್ಟು ಆಮೇಲೆ ಎಲ್ಲ ನೋಡೋದು ಎಲ್ಲ ಅಬ್ಸರ್ವ್ ಮಾಡ್ತಾಳೆ ಗೈಸ್. ಇನ್ನೇನು ಇವಾಗ ಈ ಟ್ವೆಂಟಿ ಟೂ ಬಂತು ಅಂತಂದರೆ ಟೂ ಮಂತ್ಸ್ ಕಂಪ್ಲೀಟ್ ಆಗುತ್ತೆ ಅವಳಿಗೆ. ಅಂದರೆ ಬಂದಲ್ಲ ಮೂರು ತಿಂಗಳು ಕಂಪ್ಲೀಟ್ ಆದಮೇಲೆ ನಮ್ಮ ಮಗಳನ್ನ ಇಲ್ಲೇ ಸ್ವಲ್ಪ ಹೊರಗಡೆ ಕರ್ಕೊಂಡು ಹೋಗೋದು ಅದೆಲ್ಲ ಮಾಡ್ತಾ ಇರಬೇಕು ಗೈಸ್.
ಪರವಾಗಿಲ್ಲ, ನಾರ್ಮಲ್ ಆಗ್ಬಿಟ್ಲು ನನ್ನ ಮಗಳು. ಹೊರಗಡೆ ಅಂದ್ರೆ ದೂರ ಬರಲ್ಲ, ಈಚೆ ಕಡೆ.
ಈಚೆನೆ ಅಂದರೆ ಇಲ್ಲೇ ಮನೆ ಸರೌಂಡಿಂಗಲ್ಲೇ, ಮನೆ ಕಾಂಪೌಂಡ್ ಒಳಗೆ. ಬಟ್ ಇನ್ನು ಮೂ ಇನ್ನೊಂದು ಐದಾರು ತಿಂಗಳು ಆದಮೇಲೆ ಪಾಪನ ಹೊರಗಡೆ ಗಿರ್ಗಡೆ ಕರ್ಕೊಂಡು ಹೋಗೋದು ಗೈಸ್. ಇವಾಗ ನಾವು ಏನು ಮಾಡ್ತಿದ್ವಿ, ಸೊ ಇವಾಗ ನಾನು ಎಲ್ಲಿ ಹೋಗ್ಬೇಕು ಅಂತಂದ್ರೆ ಹೋಗ್ಬಿಟ್ಟು ಮಟನ್ ತರಬೇಕು ಗೈಸ್. Come on let's go. ಇವಾಗ ಹೋಗ್ಬಿಟ್ಟು ಮಟನ್ ತಗೊಂಬರ್ತೀನಿ ಗೈಸ್. ಈಗ ಫೈನಲಿ ಅವಳು ಮಶ್ರೂಮ್ ಬಿರಿಯಾನಿ ಮಾಡೋದಕ್ಕೆ ಮಶ್ರೂಮ್ ತರಿಸ್ಕೊಂಡಿದ್ದಾಳೆ. ಸೊ ಅಲ್ಲಿ ಏನೇನು ಬೇಕೋ ಅದು ಪ್ರೊಸೆಸಿಂಗ್ ಎಲ್ಲ ಮಾಡ್ತಾಳೆ. ನಾನು ಅಲ್ಲಿ ತನಕ ಹೋಗ್ಬಿಟ್ಟು ಇವಳಿಗೆ ಪಾಪುನ ಜೋಳಿಗೆ ಹಾಕ್ಸ್ಬಿಟ್ಟು ಹೋಗ್ಬಿಟ್ಟು ಮಟನ್ ತಗೊಂಡ್ಬರ್ಬೇಕು. ಓಕೆ ಗೈಸ್, ಈಗ ನಾನು ಆ್ಯಕ್ಚುಲಿ ಹೋಗ್ತಾ ಇದ್ದೀನಿ ಮಟನ್ ತಗೊಂಬರಕ್ಕೆ. ಇವತ್ತು ಆ್ಯಕ್ಚುಲಿ ನಾನು ನನ್ನ ಹೆಂಡತಿಗೆ prank ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವ ಥರ prank ಅಂತಂದರೆ, ಸೊ ನನ್ನ ಹೆಂಡತಿಗೆ ಸ್ವಲ್ಪ ಉರ್ಸೋಣ ಅಂತ. ಸೊ ಉರ್ಸಾಕ್ಬಿಟ್ಟು ಆಲ್ಮೋಸ್ಟ್ ಬೆಳಗ್ಗೆಯಿಂದ ನಾನೇ ಆಲ್ಮೋಸ್ಟ್ ಟ್ರಿಗರ್ ಮಾಡ್ತಾ ಇದ್ದೀನಿ ಅವಳಿಗೆ. ಏನಕ್ಕೆ ಅಂತಂದರೆ ಸುಮ್ಮನೆ ಸ್ವಲ್ಪ ಸುಮಾರು ದಿನ ಆಯ್ತಲ್ಲ ಅವಳಿಗೆ ಗೋಳಿಕೊಂಡು, ಸೊ ಅದಕ್ಕೋಸ್ಕರನೇ ಸರಿಯಾಗಿ ಗೋಳಿಕೊಳ್ಳೋಣ ಅಂತ ಅಂದ್ಕೊಂಡು ನಾನು ಇವಾಗ ಅವಳಿಗೆ ಟ್ರಿಗರ್ ಮಾಡ್ತಾ ಇದ್ದೀನಿ guys. Off the camera trigger ಮಾಡಿದ್ದೀನಿ. ಸೊ ಸ್ವಲ್ಪ ತುಂಬ ಟ್ರಿಗರ್ ಆಗಿದ್ದಾಳೆ. ಮೊಬೈಲೆಲ್ಲ ಎತ್ತಿ ಬಿಸಾಕ್ಬಿಡಿ ಮೊಬೈಲೆಲ್ಲ ಎತ್ತಿ ಬಿಸಾಕ್ಬಿಟ್ಟಿದ್ಲು. ಆಮೇಲೆ ನಾನು ಸುಮ್ಮನೆ ಜಾಸ್ತಿ ಬೆಳ ಬೆಳಗ್ಗೆ ಟ್ರಿಗರ್ ಮಾಡೋದು ಬೇಡ ಅಂತ ಅಂದ್ಕೊಂಡು ಸುಮ್ಮನೆ ಆದೆ. ಈಗ ಐಡಿಯಾ ಬಂತು, ಸೊ ಒಂದು prank ಮಾಡೋಣ. ನನ್ನ ಹೆಂಡ್ತಿಗೆ ಇದುವರೆಗೂ prank ಅನ್ನೋದು ಮಾಡೇ ಇಲ್ವಲ್ಲ ನಾನು. ಆ್ಯಕ್ಚುಲಿ ಅವಾಗ ಒಂದು ಸ್ಟಾರ್ಟಿಂಗ್ ಮಾಡಿದ್ದೆ ರೈಡಿಂಗ್ದು prank ಅಂತ ಅಂದ್ಬಿಟ್ಟು. ಸೊ ಅದು ಅಷ್ಟು ವರ್ಕ್ ಆಗಲಿಲ್ಲ ಗೈಸ್. ಅದಾದಮೇಲೆ ಇವಾಗ ಒಂದು ಗೋ ಗೋಳಿ ಕೊಡೋ prank ಇದೆಯಲ್ಲ, ಅವಳು ಇವಾಗ ಇರೋ ಪರಿಸ್ಥಿತಿಲಿ ಸೊ ನಿದ್ದೆಗೆಟ್ಟಿರ್ತಾಳೆ, ಪಾಪು ಸರಿಯಾಗಿ ನೋಡ್ಕೊಡ್ತಿರ್ತಾಳೆ. ಸೊ ಅದರಲ್ಲಿ ಇವಾಗ ನಾನೇನಾದ್ರು prank ಮಾಡ್ತು ಅಂತಂದರೆ ಸರಿಯಾಗಿ ಸಿಗಾಕೋತಾಳೆ. ಸೊ ಅದಾದಮೇಲೆ ಯಾರು ಸಹ ಕಮೆಂಟ್ ಸೆಕ್ಷನಲ್ಲಿ ಬ್ಯಾಡ್ ಕಮೆಂಟ್ಸಲ್ಲಿ ಹಾಕೋಕೆ ಹೋಗ್ಬಿಡಿ ಗೈಸ್. ಏನಪ್ಪ ಅಂತಂದರೆ ಇಂಥ ಟೈಮಲ್ಲಿ ಅವಳ ಜೊತೆ ಆಟ ಆಡ್ತೀರಲ್ಲ ನೀವು, ಗೊತ್ತಾಗಲ್ವಾ ಹಂಗೆ ಹಿಂಗೆ ಅಂತ ಅಂದ್ಕೊಂಡು ಜಾಸ್ತಿ ನಾನು ಏನು prank ಮಾಡೋಕ್ಕೆ ಹೋಗಲ್ಲ. ಜಸ್ಟ್ ಲೈಟಾಗಿ ಒಂದು ಐದರಿಂದ ಹತ್ತು ನಿಮಿಷ ಗೋಳಿ ಕೊತ್ತೀನಿ ಅಷ್ಟೇ. ನಾನು ನಿಧಾನಕ್ಕೆ ತಾನೇ ಬಂದಿದ್ದು.
ಗಾಯ್ಸ್ ಆ್ಯಕ್ಚುಲಿ ಬ್ಲಾಗ್ ಮಾಡ್ಕೊಂಡು ಹೋಗ್ತೀನಲ್ಲ, ಜೀವಾಗ ಬಾಯಿಗೆ ಬರ್ಸ್ಬಿಟ್ಟಿದ್ದ ಅಣ್ಣ ಒಬ್ಬ ಇವಾಗ. ಸೊ ಹಾಗಾಗಿ ಬ್ಲಾಗ್ ಅರ್ಧದಲ್ಲೇ ಕಟ್ ಆಗೋಯ್ತು. ಸೊ ಅದೇ ಜಾಸ್ತಿ ಏನು ಗೋಳಿ ಕೊಳಕ್ಕೆ ಹೋಗಲ್ಲ, ಒಂದು ಐದರಿಂದ ಹತ್ತು ನಿಮಿಷ ಗೋಳಿ ಕೋತೀನಿ ಅಷ್ಟೇ. ಓಕೆ ಕಾಮನ್, ಇವಾಗ let's go. ಇವಾಗ ನಾವು ಮಟನ್ ತೊಗೊಂಬಂದು ಮಟನ್ ತೊಗೊಂಬರಕ್ಕೆ ಹೋಗ್ತಿದ್ದೀನಿ, ಆಮೇಲೆ ನಾನು ನಿಮಗೆ ಸಿಗ್ತೀನಿ. ಓಕೆ ಗೈಸ್, ಫೈನಲಿ ಒಂದು ಹಾಫ್ ಕಿಲೋ ಸಾಕು ಇಬ್ಬರಿಗೆ ಅಂತ ಅಂದ್ಬಿಟ್ಟು ಅರ್ಧ ಕೆ ಜಿ ಮಟನ್ ತೊಗೊಂಡು ಹೋಗ್ತಾ ಇದ್ದೀನಿ. ಇದು ನಮ್ಮ ಫ್ರೆಂಡ್ ಹತ್ರನೇ. ಗೈಸ್ ಆ್ಯಕ್ಚುಲಿ ಫೈನಲಿ ಬಂದಿದ್ದೀನಿ ಮಟನ್ ತಗೊಂಡು, ನೋಡ್ಬೋದು. ಸೊ ನೋಡೋಣ ನನ್ನ ಹೆಂಡ್ತಿ ಏನು ಮಾಡ್ತಿರ್ತಾಳೆ, ಪಾಪು ಜೊತೆನೇ ಆಟ ಆಡ್ಕೊಂಡಿರ್ತಾಳೆ ಅಥವಾ ಅಡುಗೆ ಮಾಡ್ತಾ ಇರ್ತಾಳ ಅಂತ. ಏನೇ ಇವಾಗ ಮಶ್ರೂಮ್ ಕಟ್ ಮಾಡ್ತಿದ್ದೇನೆ ನೀನು?
ನೋಡಿ ಎಷ್ಟು, ನೋಡಿ ಹೆಂಗೆ ಎಷ್ಟು ಕ್ಲೀನ್ ಮಾಡಿದ್ದೀನಿ.
ಧೂಳು. ಹ್ಞೂ ಹಂಗಾರೆ ಇನ್ನೂ ಟೈಮ್ ಆಗುತ್ತೆ ಇದು.
ಇಲ್ಲ ಇಲ್ಲ, ಅರ್ಧ ಗಂಟೆ ಆಗೋಯ್ತು.
ಅರ್ಧ ಗಂಟೆ, ಈಗಲೇ ಹತ್ತು ಗಂಟೆ ಕಾಮತ್ತು.
ಆಗೋಯ್ತು. ಇದೇ ಎಲ್ಲ ಹಾಕಿ ಕುಗ್ಸೋದಷ್ಟೇ ನಾನು.
ಹ್ಞೂ ನಿನ್ಗೆ ಹೇಳ್ದ, ನೀನೇನಂದೇಳೋ ಅಷ್ಟು, ನಿನ್ಗೆ ಎಷ್ಟು ಹೇಳ್ದೋ ಅಷ್ಟನ್ನು ಮಾತ್ರ ನಾನು ಎತ್ಕೊಬಂದಿದ್ದು.
ಆಯ್ತು, ಬರೀ ಕಸ ಕಸ
ಏನು ಬೇಕು?
ಕಸ.
ಕಸದ ಕವರ್. ಗೈಸ್ ಈಗ ಮಟನ್ ಸಾಂಬಾರು ಮಾಡೋದಕ್ಕೆ ಸೊ ಮಸಾಲೆಗಳು ಆಡಿಸ್ಕೋಬೇಕಲ್ಲ, ಸೊ ಮಸಾಲೆಗಳು ಆಡಿಸ್ಕೊಟ್ಬಿಟ್ಟು ಅವ್ರಿಗೆ ಹೋಗ್ಬಿಡ್ತೀನಿ. ಸೊ ನೋಡೋಣ ಇಲ್ಲಿ ನೋಡಿ. ಸೊ ಆಲ್ಮೋಸ್ಟ್ ಇನ್ನೊಂದು ಸ್ವಲ್ಪ ಖಾರದ ಪುಡಿ ಹಾಕ್ಬೇಕು. ಗೈಸ್ ಈಗ ಫೈನಲಿ ಮಶ್ರೂಮ್ ಬಿರಿಯಾನಿ ಸಹ ಆಗಿದೆ, ಮಟನ್ ಸಾಂಬಾರು ಸಹ ಆಗಿದೆ. ಇವಾಗ ಏನಿಲ್ಲ, ಬ್ರೇಕ್ಫಾಸ್ಟ್ ಬಂದು ಇವಾಗ ಹನ್ನೊಂದುವರೆಗೆ ನಡೀತಾ ಇದೆ ನಮ್ಮದು. ಇದೊಂಥರ ಬ್ರಂಚ್ ಅಂತ ಅಂತಾರೆ ಗೈಸ್. ಈ ಕಡೆ ಬ್ರೇಕ್ಫಾಸ್ಟಲ್ಲಿ, ಈ ಕಡೆ ಬ್ರಂಚು ಅಲ್ಲ. ಸೊ ಇವಾಗ ಇಲ್ಲಿಂದ ತಿನ್ಕೊಂಡು ನಾನು ಇದನ್ನೇ ಅಂಗಡಿಗೆ ತಗೊಂಡು ಹೋಗ್ತೀನಿ ಗೈಸ್. ಬಾ ಇದು ಮಶ್ರೂಮ್ ಬಿರಿಯಾನಿ ಮಾತ್ರ ಸಖತ್ತಾಗೈತೆ, ಬಟ್ ಮಟನ್ ಸಾಂಬಾರು ನೋಡಬೇಕು ಹೆಂಗಾಗೈತೆ ಅಂತ ಗೈಸ್. ಸ್ಮೆಲ್ ನೋಡಿದ್ರೆ ಗೊತ್ತಾಗುತ್ತೆ ಮಸ್ತಾಗಿದೆ ಅಂತ. ನೋಡೋಣ ಬನ್ನಿ. ಗೈಸ್ ಡೈಲಾಗ್ ಹೇಳೋದು ಮಿಸ್ ಮಾಡ್ಬಿಟ್ಟೆ, ಅದಕ್ಕೆ ನಗಾಡ್ತಾವಳೆ. ಏಯ್ ಡಿಸ್ಟರ್ಬ್ ಮಾಡಬೇಡಿ. ಸೈಲೆಂಟ್ ಅಲ್ಲ ಅವಳೆ, ಸೈಲೆಂಟ್ ಅಲ್ಲ ನೋಡೋಳು, ಅವಳು ಸೈಲೆಂಟ್ ಆದ್ಲು.
ಕಿರ್ಚು ಕೃಷಿ, ಜೋರಾಗಿ ಜೋರಾಗಿ ಕಿರ್ಚು ಕೃಷಿ, ಹೆದರ್ಕೋಬೇಡ.
ಅವಳಾಗ ಅವಳೇ ಸೈಲೆಂಟ್ ಆಗೋಳು. ನನ್ನ ಮಾತಿಗೆ ಬೆಲೆ ಕೊಡ್ತೀಯಲ್ವ ಕೃಷಿ ನೀನು? ಹ್ಞೂ ಅಂತೆ. ಹ್ಞೂ ಹ್ಞೂ. ಗೈಸ್ ಈಗಷ್ಟೇ ನಾನು ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದೆ. ಸೊ ನನ್ನ ಹೆಂಡತಿ ಏನು ಮಾಡ್ತಿದ್ದಾಳೆ ಅಂತಂದರೆ ಹಾಲು ಕಾಯಿಸ್ಕೊಡ್ತಿದ್ದಾಳೆ ನನಗೆ. ಮೇಗಡೆ ಕಿಚನ್ ಮಾಡಿರೋದಕ್ಕೆ ಸೊ ಬೆಸ್ಟ್ ಅಂತ ಅನ್ಸುತ್ತೆ ಅಂತ ನಾನು ಅನ್ಕೊಂಡಿದ್ದೆ, ಬಟ್ not best. ಓನು ಮಗಳೇ, ನಿನ್ನ ಮಮ್ಮಿ ಬಗ್ಗೆ ಬೈಲುಬಾರ್ದಾ? ಹಾಂ, ಹೊಗಳುಬಾರ್ದು ಬೈಲುಬಾರ್ದು ಅಂದ್ರೆ ಹೆಂಗೆ? ಹ್ಞೂ ಹೊಗ್ಳ್ಬೇಕಾ ಹಂಗಾರೆ? ಹಾಂ ಹೊಗ್ಳ್ಬೇಕಾ? ಅಯ್ಯೋ ಆಯ್ತು ಕಂದ, ಆಯ್ತು ಕಂದ, ಎತ್ಕೋತೀನಿ ಇರೋ ಮಗಳೇ. ಗೈಸ್ ಇವಳು ಇವಳಿಗೆ ಏನಾಗಿದೆ ಅಂತಂದರೆ ಇವಾಗ ಕೈ ಪಾಠ ಅಭ್ಯಾಸ ಆಗೋಗ್ಬಿಟ್ಟೈತೆ. ಯಾವಾಗಲೂ ತೊಡೆ ಮೇಲೆ ಇಟ್ಕೊಂಡಿರ್ಬೇಕಿಲ್ಲ, ಎತ್ಕೊ ಓಡಾಡಬೇಕು ಅಷ್ಟೇ. ಕೈ ಕೆಳಗಡೆ ಬಿಡ್ತೋ ಎದ್ಬಿಡ್ತಾಳೆ, ಆಮೇಲೆ ಅಳ್ತಾಳೆ. ಬಿಗ್ ಎಷ್ಟೊತ್ತಿಗಾಗಿದೆ ಪ್ಯಾಂಪಸ್ಸು?
ಮಧ್ಯಾಹ್ನ ಹಾಕಿದೆ.
ಮಧ್ಯಾಹ್ನ ಹಾಕಿದ್ದ ಬೇಕಾ? ಗೈಸ್ ಇಲ್ಲಿ ನೋಡ್ರಿ, ಕೆಳಗಡೆ ಬೂಟ್ರೆ ಅಳ್ತಾಳೆ, ತೊಡೆ ಮೇಲೆ ಆರಾಮ್ಸೆ ಮಲ್ಗಾವಳೆ. ಹಾಂ ಏನು ಮಾಡೋದು ಬೇಡ, ಜಸ್ಟ್ ಅಲ್ಲಿಗೆ ತೊಡೆ ಬೇಕು ಇಲ್ಲ ಈತ ಕೈ ಬೇಕು ಅಷ್ಟೇ. ನೆಲದ ಮೇಲೆ ಬಿಡ್ತೋ ಕಯ್ಯಾ ಕುಯ್ಯಾ ಅಂತಳೆ. ಬಿಡ್ಲೆ ಕೆಳಗಡೆ ನಿನ್ಗೆ ನೋಡ್ತೀಯಾ? ಹಾ ನೋಡೋಣ ಇರಿ, ಇವಾಗ ನಿಮಗೆ ತೋರಿಸ್ತೀನಿ ಏನ್ ಮಾಡ್ತಾಳೆ ಅಂತ. ಏಕೆ ಗೈಸ್ ಇವಳಿಗೆ ಕೆಳಗಡೆ ಬಿಡ್ತೀನಿ ನೋಡ್ರಿ ಏನ್ ಮಾಡ್ತಾಳೆ ಅಂತ. ಎತ್ಕೋಬೇಕಾ ನಿಂಗೆ? ಎತ್ಕೋಬೇಕಾ ನಿಂಗೆ? ನೋಡ್ರಿ ನೋಡ್ರಿ, ಇಷ್ಟೇ ಇಷ್ಟೇ ಅವಳ ಆಟ.
ಹಾ ಎತ್ಕೋಬೇಕು. ಹಿಂಗಾದ್ರೆ ಕಷ್ಟ ಕೃಷಿ, ಹಿಂಗಾದ್ರೆ ಕಷ್ಟಕ್ಕೆ ನಮ್ಮ ಮಗ್ಳೆ. ಒಂದೇ ಕಾಲು ಎಲ್ಲ ಎರಡೆರಡು ಕಾಲು ಯೂಸ್ ಮಾಡಿ, ಇವಳು ಒಂದೇ ಕಾಲು. ಒಂದ್ ಕಾಲು ನಿಲ್ಸಾಗ ಇನ್ನೊಂದ್ ಕಾಲು ಒದಿತಾಳೆ. ಅಯ್ಯೋ ಅಯ್ಯೋ ಕೋಪ ನೋಡಪ್ಪ, ಹಿಂಗ ಹಾಕ ಅದನ್ ನೆಲಕ್ಕೆ. ಆಯ್ತು ಬಾರೆ, ಆಯ್ತು ಬಾರೆ, ಆಯ್ತು ಬಾ ಕಂದ, ಆಯ್ತು ಬಾ ಕಂದ. ಹ್ಞೂ ವಿಡಿಯೋ ಮಾಡಕ್ಕೆ ಹೇಳ್ಬಾರ್ದು ಮಗಳೇ. ಇಲ್ಲಿ ಬಂದ್ರೆ ಈಗ ಸೈಲೆಂಟಾಗಿರ್ತಾಳೆ ಅಂದ್ರೆ ಸುಮ್ಮನೆ ಮಲಗಿರ್ತಾಳೆ ಅಷ್ಟೇ, ಏನು ಇಲ್ಲ. ಸುತ್ತಮುತ್ತ ನೋಡ್ಕೊತಾಳೆ, ಅವಳು ಏನು ಕೆಲಸ ಇದೆ ನೋಡ್ಕೊತಾಳೆ, ಆರಾಮಾಗಿ ಅವಳು ಪಾಡೋಳು. ಈ ಥರ
ಪರಿಸ್ಥಿತಿ ಮಾಡಿರೋದು ನೀವು.
ಸ್ಟಾರ್ಟಿಂಗು ಇವಳು ಅಳ್ತಾಳೆ ಅಂತ ಅನ್ಕೊಂಡು ಏನು ಮಾಡಿದೆ, ಹಿಂಗೆ ಎತ್ಕೊಳ್ಳೋದು ಹಂಗೆ ಮಾಡೋದು ಹಿಂಗೆ ಮಾಡೋದು ಎಲ್ಲ ಮಾಡ್ಬಿಟ್ನಲ್ಲ, ಅವಳಿಗೆ ಏನಾಗ್ಬಿಡುತ್ತೆ, ಅಭ್ಯಾಸ ಆಗ್ಬಿಡುತ್ತೆ. ಆಯ್ತು ಇರುಕಂದ, ನಿನ್ ಬಗ್ಗೆ ಏನು ಹೇಳಲ್ಲ, ಆಯ್ತು ಇರುಕಂದ, ಆಯ್ತು ಇರು ಮಗಳೇ, ಜಿಗಿತಾವಳೆಕಂತ.
ಕಳ್ಳು ಕಲೀಜು ಬೀಜ ಎಲ್ಲ ಈಚೆ ಹೋಗ್ಬಿಡ್ಬೇಕು ನಿಂದು. ಎಷ್ಟು ಅನಾಥಾಶ್ರಮಕ್ಕೆ ಬಿಡ್ತೀನಿ ನಾನು.
ಅನಾಥಾಶ್ರಮಕ್ಕೆ ನಾನು ಬಿಡಲ್ಲ, ಇಲ್ಲಿಂದ ಹೋದ್ರೆ ಅಲ್ಲೇ ಅದೇ.
ನಾಟಕ ಆಗ್ತಾ ನೋಡು, ನಾಟಕ.